ಹಲೋ ಗೆಳೆಯರೇ, ನಮಸ್ಕಾರ. Welcome to Karnataka Job News YouTube channel. ವೀಕ್ಷಕರೇ, ಕರ್ನಾಟಕ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ನಿರ್ದೇಶನಾಲಯದಲ್ಲಿ ಖಾಲಿ ಇರುವಂತಹ ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಆಸಕ್ತ ಅಭ್ಯರ್ಥಿಗಳು ಇಮೇಲ್ ಮೂಲಕ ತಮ್ಮ ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಸೊ ಇದರ ಹುದ್ದೆಗಳ ವಿವರ ಮುಂತಾದ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸೊ ಗೆಳೆಯರೆ, ಈ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ನಿರ್ದೇಶನಾಲಯ ಬೆಂಗಳೂರಿನ ವತಿಯಿಂದ ಈ ನೋಟಿಫಿಕೇಶನ್ ಹೊರಬಿದ್ದಿದೆ. ಸೊ ಇದರಲ್ಲಿ ಖಾಲಿ ಇರುವಂತಹ ವಿವಿಧ ಹುದ್ದೆಗಳ ಭರ್ತಿ ಭರ್ತಿಗೆ ಅರ್ಹ ಅರ್ಜಿದಾರರಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಸೊ ಹುದ್ದೆಗಳ ವಿವರವನ್ನು ನೋಡೋದಾದರೆ, ಅಡ್ವೈಸರ್ಸ್ ಅಂತೇಳಿ ಟ್ರೈನಿಂಗ್ ಮತ್ತು ಪ್ರೋಟೋಕಾಲ್ ಡೆವಲಪ್ಮೆಂಟ್ ವಿಭಾಗದಲ್ಲಿ ಖಾಲಿ ಇದೆ. ಸೊ ಇದಕ್ಕೆ ಬಿ ಎಸ್ ಸಿ ಪ್ಯಾರಾಮೆಡಿಕಲ್ ಅಥವಾ ಈಕ್ವಲೆಂಟ್ ಕ್ವಾಲಿಫಿಕೇಷನ್ ಆಗಿರಬೇಕು. ಟೂ ಇಯರ್ ಎಕ್ಸ್ಪೀರಿಯನ್ಸ್ ಕೂಡ ಬೇಕಾಗುತ್ತೆ. ಒಂದು ಪೋಸ್ಟ್ ಇದೆ. ಹಾಗೆ ಫ್ಲೀಟ್ ಮ್ಯಾನೇಜರ್ ಅಂತೇಳಿ ಒಂದು ಪೋಸ್ಟ್ ಇದೆ. ಸೊ ಇದಕ್ಕೆ B E in automobile engineering ಆಗಿರಬೇಕಾಗುತ್ತೆ. So five year experience ಕೂಡ ಬೇಕಾಗುತ್ತೆ. ಇನ್ನು I T infrastructure ಅಂತೇಳಿ ಒಂದು ಪೋಸ್ಟ್ ಇದೆ. ಇದಕ್ಕೆ ಬಿ ಇ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆಗಿರಬೇಕು. ಹಾಗೆ ಆಪರೇಷನ್ ಮ್ಯಾನೇಜರ್ ಅಂತೇಳಿ M B A H R ಅಥವಾ ಮಾರ್ಕೆಟಿಂಗ್ ಅಥವಾ ಫಿನಾನ್ಸ್ ವಿಭಾಗದಲ್ಲಿ ಆಗಿರಬೇಕಾಗತ್ತೆ. ಒಂದು ಪೋಸ್ಟ್ ಇದೆ. ಇನ್ನು ಅಪ್ಲಿಕೇಶನ್ ಸಪೋರ್ಟ್ ಮ್ಯಾನೇಜರ್ ಅಂತೇಳಿ ಒಂದು ಪೋಸ್ಟ್ ಇದೆ. ಇದಕ್ಕೆ B E in computer science ಅಥವಾ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆಗಿರಬೇಕಾಗುತ್ತೆ. ಹಾಗೆ M I S data manager ಅಂತೇಳಿ ಇದಕ್ಕೆ M S C in mathematics ಅಥವಾ ಎಮ್ ಎ ಇನ್ ಎಕನಾಮಿಕ್ಸ್ ಆಗಿರಬೇಕು ಅಥವಾ ಎಮ್ ಸಿ ಎ ಆಗಿರಬೇಕು ಅಥವಾ B E in computer science ಆಗಿರಬೇಕಾಗತ್ತೆ. ಇನ್ನು ಲೀಗಲ್ ಕನ್ಸಲ್ಟೆಂಟ್ ಅಂತೇಳಿ ಇದಕ್ಕೆ ಎಲ್ ಎಲ್ ಬಿ ಕಂಪ್ಲೀಟ್ ಆಗಿರಬೇಕು. ಹಾಗೆ ಪ್ರೊಕ್ಯೂರ್ಮೆಂಟ್ ಮ್ಯಾನೇಜರ್ ಅಂತೇಳಿ ಒಂದು ಪೋಸ್ಟ್ ಇದೆ. ಬಿ ಇ ಇನ್ ಬಯೋಮೆಡಿಕಲ್ ಅಥವಾ ಎನಿ ಪೋಸ್ಟ್ ಗ್ರಾಜ್ಯುಯೇಷನ್ ಡಿಗ್ರಿ ಆಗಿರಬೇಕು. ಹಾಗೆ ಗ್ರೀವಿಯನ್ಸ್ ರೆಡ್ರೆಸಲ್ ಮ್ಯಾನೇಜರ್ ಅಂತೇಳಿ ಎಮ್ ಎಸ್ ಡಬ್ಲ್ಯೂ ಆಗಿರಬೇಕು. ಹ್ಯೂಮನ್ ರಿಸೋರ್ಸ್ ಮ್ಯಾನೇಜರ್ ಅಂತೇಳಿ ಎಮ್ ಬಿ ಎ ಆಗಿರಬೇಕಾಗುತ್ತೆ. Finance manager M B A finance ಅಥವಾ ಸಿ ಎ ಆಗಿರಬೇಕು. ಪ್ರೋಗ್ರಾಮ್ ಅಸಿಸ್ಟೆಂಟ್ ಅಂತ ಎನಿ ಗ್ರ್ಯಾಜುಯೇಷನ್ ಅಥವಾ ಡಿಪ್ಲೊಮಾ ಇನ್ ಸೆಕ್ರೆಟ್ರಿಯೇಟ್ ಪ್ರಾಕ್ಟೀಸ್ ಆಗಿರಬೇಕಾಗತ್ತೆ. ಸೊ ಇದಕ್ಕೆಲ್ಲ ಕೂಡ ಐದರಿಂದ ಹತ್ತು ವರ್ಷಗಳ ಅನುಭವ ಬೇಕಾಗುತ್ತೆ ಸ್ನೇಹಿತರೆ. ಸೊ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥದ್ದು ಹೇಗೆ ಅಂತಂದರೆ, ಇಮೇಲ್ ವಿಳಾಸ ಇದೆ one zero eight C C C Karnataka Gmail dot com. ಹಾಗೆ ಈ ಇಮೇಲ್ ಕಳಿಸ್ಕೊಡ್ಬೋದು. ಮತ್ತು ಉಪನಿರ್ದೇಶಕರು, ತುರ್ತು ವೈದ್ಯಕೀಯ ಸೇವೆಗಳು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಒಂದೂರ ಹತ್ತು ಎಸ್ ಕರೆ ಕೇಂದ್ರ ನೂರ ಐದು, S T D C housing board colony, Basaveshwara Nagar, Unani medical college ಎದುರು, ಜಿ ಎಮ್ ಎಸ್ ಕಾಂಪೌಂಡ್, ಮಾಗಡಿ ರಸ್ತೆ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಏಳು ಒಂಬತ್ತು. ಇಲ್ಲಿಗೆ ದಿನಾಂಕ ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ತಲುಪುವಂತೆ ಆಸಕ್ತ ಅಭ್ಯರ್ಥಿಗಳು ವೈಯಕ್ತಿಕವಾಗಿ ಕೂಡ ಸಲ್ಲಿಸಬಹುದಾಗಿರುತ್ತೆ. ಖುದ್ದಾಗಿ ಸಲ್ಲಿಸಬಹುದು, ಹಾಗೆ ಇಮೇಲ್ ಮೂಲಕನೂ ಕೂಡ ಸಲ್ಲಿಸಬಹುದು ಮತ್ತು ಅಂಚೆ ಮೂಲಕನೂ ಕೂಡ ಸಲ್ಲಿಸಬಹುದು.
ಸೊ ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಂತಂದರೆ, ಇದರ ಬಗ್ಗೆ ಮಾಹಿತಿ ಬೇಕಾಗಿತ್ತು ಅಂದರೆ ಈ ಒಂದು ದೂರವಾಣಿ ಸಂಖ್ಯೆಗೆ ಸಂಪರ್ಕಿ ಸಂಪರ್ಕಿಸ್ಬೋದು zero eight zero two three two eight zero one six one. ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತಂದರೆ ಅಭ್ಯರ್ಥಿಗಳ ಸಿ ವಿ ಬೇಕಾಗುತ್ತೆ, ಹಾಗೆ ಅಂಕಪಟ್ಟಿಗಳು ಬೇಕಾಗುತ್ತೆ, ಅನುಭವ ಪ್ರಮಾಣ ಪತ್ರವನ್ನು ಕೂಡ ಆ, ಹೊಂದಿರಬೇಕಾಗತ್ತೆ ಮತ್ತು ಅವೆಲ್ಲ ಆ, ಪತ್ರಗಳಿಗೂ ಕೂಡ ಸ್ವಯಂ ದೃಢೀಕರಣ ಮಾಡಿ ಸಲ್ಲಿಸಬೇಕು. ಇತ್ತೀಚಿನ ಪಾಸ್ಪೋರ್ಟ್ ಸೈಜ್ನ ಭಾವಚಿತ್ರ ಬೇಕಾಗುತ್ತೆ. ಸೊ ಹೀಗೆ ಅಪ್ಲೈ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳನ್ನು ಶಾರ್ಟ್ ಲಿಸ್ಟ್ ಮಾಡಲಾಗುತ್ತೆ. ಅವರಿಗೆ ಸಂದರ್ಶನಕ್ಕಾಗಿ ಅವರ ಅವರಿಗೆ ಆ, ಪ್ರತ್ಯೇಕವಾಗಿ ಸಂದೇಶವನ್ನು ನೀಡಲಾಗುತ್ತೆ. ಸೊ ಗೆಳೆಯರೆ, ಇದಿಷ್ಟು ಕೂಡ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ನಿರ್ದೇಶನಾಲಯದಲ್ಲಿ ಖಾಲಿರುವ ವಿವಿಧ ಹುದ್ದೆಗಳ ಕುರಿತು ಮಾ ನೇಮಕಾತಿ ಮಾಹಿತಿಯಾಗಿದೆ. ಈ ಮಾಹಿತಿಯನ್ನು ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.